ಇವತ್ತೇ ಫಸ್ಟ್ ಟೈಮ್ ಮಾಡಿದ್ದು. ಹ್ಯಾಂಗಿಂಗ್ ಮಾಡಿದ್ದೀನಿ. ಯಾವುದೋ ವೆಬ್ಸೈಟಲ್ಲಿ ನೋಡ್ತಾ ಇದ್ದೆ ಈ ಥರ ಒಂದು ಡಿಸೈನು ನೋಡೋಣ ಅಂತ ಸುಮ್ಮನೆ ಟ್ರೈ ಮಾಡಿದೆ. ಬಟ್ ಇದೇ ಒಂಥರ ಡಿಫ್ರೆಂಟಾಗಿ ಬಂದಿದೆ. ತುಂಬ ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಇದೆಲ್ಲ ಲೈಟ್ ವೇಟ್ ಇರೋ ಥರ ಸಣ್ಣಗೆ ಮಾಡಿದ್ದೀನಿ, ತುಂಬ ದಪ್ಪ ಇಲ್ಲ. ಇದು ಒಣಗಾದ್ಮೇಲೆ ಮತ್ತೆ ಸಣ್ಣ ಆಗುತ್ತೆ.
ಕ್ಲೇ ವರ್ಕ್ ಮಾಡಾದ್ಮೇಲೆ ಒಣಗಿರುತ್ತಲ್ಲ, ಅದರಲ್ಲಿ ಏನಾದರೂ ಬಿರುಕು ಬಂದಿದ್ದರೆ, ಕ್ರ್ಯಾಕ್ ಏನಾದರೂ ಆಗಿತ್ತು ಅಂತ ಅನಿಸಿದರೆ ನಮಗೆ ಮತ್ತೆ ಕಲಿಸ್ಬಿಟ್ಟು ಈ ಥರ ಮಣ್ಣು ಮಾಡ್ಕೋಬೋದು. ಆದರೆ ಫೈಯರ್ ಆದಮೇಲೆ ಏನೇ ಕಲ್ಸಕ್ಕೆ ಹೋದರೂ ಇದು ಮಾಡಿದ್ರು ಅದು ಮಣ್ಣಾಗಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಅದು ಬೆಂದ್ಬಿಟ್ಟಿರುತ್ತೆ ಆಲ್ರೆಡಿ. ನಿನ್ನೆ ಒಂಬತ್ತು ಪೆಂಡೆಂಟ್ ಹಾಕಿದ್ದೆ, ಒಂದೇ ಒಂದು ಉಳ್ಕೊಂಡಿದೆ, ಎಲ್ಲ ಒಡೆದೋಗಿದೆ. ಸೊ ಇವತ್ತು ಹಾಕಿರೋದು ಅಷ್ಟೇ, ಏನಿಲ್ಲ ಅಂದರೂ ಒಂದು ಹದಿನೈದು ಪೆಂಡೆಂಟ್ ಮಾಡಿದ್ದೆ, ಅದರಲ್ಲಿ ಒಂದು ಎರಡೋ ಮೂರೋ ಉಳ್ಕೊಂಡಿದ್ದಾವೆ, ಎಲ್ಲ ಒಡೆದೋಗಿದ್ದಾವೆ. ಅದು ಏನಕ್ಕೆ ಒಡೆದೋಗಿದೆಯೋ ಗೊತ್ತಾಗ್ತಿಲ್ಲ. ಈ ಮಣ್ಣು ನೆನೆಸಿ ಏನಿಲ್ಲ ಅಂದರೂ ಹದಿನೈದು ದಿನದ ಮೇಲಾಯಿತು. ಸ್ವಲ್ಪ ಗಟ್ಟಿಯಾಗಿರೋವಂಥದ್ದು, ಆಮೇಲೆ ಪೂರ್ತಿ ಡ್ರೈ ಆಗಿರೋ ಮಣ್ಣೆಲ್ಲ ಒಂದು ಕಡೆ ಇಟ್ಕೊಂಡಿರ್ತೀನಿ. ಆ ಮಣ್ಣನ್ನ ತಗೊಂಡು ಬಂದು ನೆನೆಸ್ಬಿಟ್ಟು ಈ ಥರ ಮಾಡೋದು. ಮತ್ತು ಇದನ್ನು ಒಂದು ರೂಪಕ್ಕೆ ತರೋ ಹೊತ್ತಿಗೆ ತಲೆ ಕೆಟ್ಟೋಗ್ಬಿಡ್ತದೆ. ಹಿಂಗೆ ಕಚ್ಚಿ ಬಿಚ್ಚಿ ಅಂತ ಕಲಿಸ್ಕೊಂಡು ಹೆಂಗೋ ಮಾಡಬೇಕು, ಯಾಕಂದರೆ ಇದು ವೇಸ್ಟ್ ಆಗುತ್ತೆ ಮತ್ತೆ ಮಣ್ಣು. ಇದನ್ನು ಯೂಸ್ ಮಾಡ್ಬೋದು, ರೀಯೂಸ್ ಮಾಡ್ಬೋದು. ಸೊ ಅದಕ್ಕೆ ಕ್ಲೇ ವರ್ಕ್ ಮಾಡಾದ್ಮೇಲೆ ಒಣಗಿರುತ್ತಲ್ಲ, ಅದರಲ್ಲಿ ಏನಾದರೂ ಬಿರುಕು ಬಂದಿದ್ದರೆ, ಕ್ರ್ಯಾಕ್ ಏನಾದರೂ ಆಗಿತ್ತು ಅಂತ ಅನಿಸಿದರೆ ನಮಗೆ ಮತ್ತೆ ಕಲಿಸ್ಬಿಟ್ಟು ಈ ಥರ ಮಣ್ಣು ಮಾಡ್ಕೋಬೋದು. ಆದರೆ ಫೈಯರ್ ಆದಮೇಲೆ ಏನೇ ಕಲ್ಸಕ್ಕೆ ಹೋದರೂ ಇದು ಮಾಡಿದ್ರು ಅದು ಮಣ್ಣಾಗಕ್ಕೆ ಸಾಧ್ಯನೇ ಇಲ್ಲ, ಯಾಕಂದರೆ ಅದು ಬೆಂದ್ಬಿಟ್ಟಿರುತ್ತೆ ಆಲ್ರೆಡಿ. ಸೊ ಅದು ವೇಸ್ಟು. ಇವಾಗ ಎಷ್ಟೊಂದು ಕಥಕಳಿ ಮೋಲ್ಡ್ ವೇಸ್ಟ್ ಆಯ್ತಲ್ಲ, ಅಲ್ಲಿ ಬಿಟ್ಟು ಬಂದೆ ಅದನ್ನೆಲ್ಲ, ಅದೆಲ್ಲ ವೇಸ್ಟು. ಇದಾದರೆ ಮತ್ತೆ ಯೂಸ್ ಮಾಡ್ಬೋದು ಈ ಥರ ಮಣ್ಣನ್ನು. ಸೊ ಇವಾಗ ಒಂದು ರೂಪಕ್ಕೆ ತರ್ತಾಯಿದ್ದೀನಿ. ಗಟ್ಟಿ ಮಾಡ್ಕೊಂಡು ಮಾಡ್ಕೊಂಡು ಒಂದು ಚಪಾತಿ ಹಿಟ್ಟು ಅದಕ್ಕೆ ತಂದು ಒಂದು ಉಂಡೆ ಮಾಡಿ ಇಟ್ಕೊಂಡ್ರೆ ಇದರಲ್ಲಿ ಒಂದಷ್ಟು ಕ್ಲೇ ವರ್ಕ್ ಮಾಡ್ಬೋದು. ಅದಕ್ಕೆ ಒಂದು ಕೆ ಜಿ ಅಷ್ಟಿದೆ ಇದು ಸರಿಯಾಗಿ. ಮತ್ತು ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಕಲಸಿ ಇಡೋಣ ಅಂತ ಬಂದಿದ್ದೀನಿ. ಯಪ್ಪ ಎಷ್ಟು ಗಟ್ಟಿ ಐತೆ ಅಂದರೆ ಒಳಗಡೆ ಎಲ್ಲ ಒಂದೊಂದು ಗಂಟು ಉಳ್ಕೊಂಬಿಟ್ಟೈತೆ. ಅದು ಎಷ್ಟು ನೆನೆಸಿದ್ರು ನೆನೀತಾನೇ ಇಲ್ಲಪ್ಪ. ಕೈಯೆಲ್ಲ ತುಂಬ ನೋವಾಗ್ತಿದೆ. ಈ ಮಣ್ಣು ಕಲ್ಸೋಕೆ ಸಿಕ್ಕಾಪಟ್ಟೆ ಶಕ್ತಿ ಬೇಕು. ಅಯ್ಯಪ್ಪ ನನಗಂತೂ ಸಾಕಾಗ್ಬಿಡ್ತು ಕಲಸಿ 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 ಇದನ್ನಂತೂ. ಒಂದೊಂದು ಗಂಟು ಉಳ್ಕೊಬಿಟ್ಟಿದೆ. ಇಲ್ಲಿದೆ ನೋಡಿ ಆ ಗಂಟು, ಎಷ್ಟು ಗಟ್ಟಿ ಅಂದರೆ ಯಪ್ಪ ಬೆರಳೆಲ್ಲ ನೋವು ಬಂದ್ಬಿಡುತ್ತೆ ಒಂದೊಂದು ಸಾರಿ. ನೋಡಿ ಇವು ಕರಗದೇ ಇಲ್ಲ ಗಂಟು, ಅಷ್ಟು ಗಟ್ಟಿ ಇದೆಯಪ್ಪ. ಜೇಡಿ ಮಣ್ಣಲ್ವಾ, ಗಟ್ಟಿ ಆದರೆ ಒಳ್ಳೆ ಕಲ್ಲಾದಂಗೆ ಆಗ್ಬಿಡ್ತೈತಿ ಇದು.
ಅಂತೂ ಇಂತೂ ಕಲಸಿ ಒಂದು ಕೆ ಜಿ ಮಣ್ಣಾಗುತ್ತೆ ಅನಿಸುತ್ತೆ. ನಾನು ಅದಕ್ಕೆ ತಂದ್ಬಿಟ್ಟೆ. ಎಲ್ಲ ಪಾತ್ರೆ ಇದು ಎಲ್ಲ ತೊಳೆಯೋಕೆ ಹಾಕ್ಬಿಟ್ಟಿದ್ದೀನಿ. ಮೊಟ್ಟೆ ಪಲ್ಯ ಮತ್ತು ಮೊಸೊಪ್ಪು ಸಾಂಬಾರು ಕೊಟ್ಟಿದ್ದಾರೆ. ಬಿಸಿ ಮುದ್ದೆ ಮಾಡಿಬಿಟ್ಟು ಅದ್ರ ಮೇಲೆ ತುಪ್ಪ ಹಾಕೊಂಡು ಬಂದಿದ್ದೀನಿ. ಟೇಸ್ಟ್ ಸಖತ್ತಾಗಿರುತ್ತೆ. ಇದ್ರ ಜೊತೆಗೆ ಸ್ವಲ್ಪ ರೈಸ್ ಕೂಡ ಕೊಟ್ಟಿದ್ದಾರೆ. ಇವಾಗ ಊಟ ಮಾಡಬೇಕು. ಕೆಲಸ ಸಿಕ್ಕಾಪಟ್ಟೆ ಇತ್ತು, ಬಟ್ ಯಾವುದನ್ನು ಸರಿಯಾಗಿ ಮಾಡಿಲ್ಲ ಇವತ್ತು. ಬೀಡ್ಸ್ ಮಾತ್ರ ಎಲ್ಲ ತೊಳೆದ್ಬಿಟ್ಟು ಆರಾಕಿದ್ದೆ, ಒಣ್ಕೊಂಡಿದೆ. ಮತ್ತು ಪೈರ್ಗೆ ಹಾಕಿದ್ದಿದ್ದು ಎಲ್ಲ ಕಥಕಳಿ ಮೋಲ್ಡು ಒಡೆದೋಯ್ತು. ಏನು ಮಾಡೋಕ್ಕಾಗಲ್ಲ, ಸಿಕ್ಕಾಪಟ್ಟೆ ಹೊಡಿತೈತೆ. ಅದು ಏನಕ್ಕೆ ಹೊಡಿತೈತೆ ಅಂತ ನನಗೂ ಅರ್ಥ ಆಗಿಲ್ಲ. ಪಾತ್ರೆ ಎಲ್ಲ ತೊಳೆದು ಮುಗಿಸಿದ್ದೀನಿ. ಇವಾಗ ಊಟ ಮಾಡಿ ಮಲಗಬೇಕು. ನಾಳೆ ಒಂದು ಕಾರ್ಯಕ್ರಮ ಇದೆ, ಒಂದು ಸ್ಪೆಷಲ್ ಕಾರ್ಯಕ್ರಮ.
ಹೊಸದೊಂದು ಡಿಸೈನ್ ಕಂಡುಹಿಡ್ದಿದ್ದೀನಿ. ಇವತ್ತವರೆಗೂ ಈ ಥರದ್ದು ಮಾಡಿದ್ದಿಲ್ಲ, ಇವತ್ತೇ ಫಸ್ಟ್ ಟೈಮ್ ಮಾಡಿದ್ದು. ಹ್ಯಾಂಗಿಂಗ್ ಮಾಡಿದ್ದೀನಿ. ಯಾವುದೋ ವೆಬ್ಸೈಟಲ್ಲಿ ನೋಡ್ತಾಯಿದ್ದೆ ಈ ಥರ ಒಂದು ಡಿಸೈನು, ನೋಡೋಣ ಅಂತ ಸುಮ್ಮನೆ ಟ್ರೈ ಮಾಡಿದೆ. ಬಟ್ ಇದೇ ಒಂಥರ ಡಿಫ್ರೆಂಟಾಗಿ ಬಂದಿದೆ. ತುಂಬ ಚೆನ್ನಾಗಿ ಕಾಣ್ತಾಯಿದೆ ನೋಡಿ. ಇದೆಲ್ಲ ಲೈಟ್ ವೇಟ್ ಇರೋ ಥರ ಸಣ್ಣಗೆ ಮಾಡಿದ್ದೀನಿ, ತುಂಬ ದಪ್ಪ ಇಲ್ಲ. ಇದು ಒಣಗಾದ್ಮೇಲೆ ಮತ್ತೆ ಸಣ್ಣ ಆಗುತ್ತೆ. ಹೆಂಗೆ ಬಂತು ಅಂತೇಳಿ ಈ ಇಯರಿಂಗ್ಸ್ಗೆ ಒಂದು ಲೈಕ್ ಕೊಟ್ಬಿಡಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತೇನೇ ಆದರೂ ಈ ಡಿಸೈನ್ ಮಾಡಲೇಬೇಕಂತ ಅಂದ್ಕೊಂಡಿದ್ದೆ. ಅದಕ್ಕೆ
ಟೈಮು ಹನ್ನೊಂದುವರೆ, ಹನ್ನೊಂದು ಮುಕ್ಕಾಲು ಆಯ್ತಾ ಬಂತು, ಆದರೂ ಮಾಡಿದ್ದೀನಿ. ಇಲ್ಲೆಲ್ಲ ಹೊಸ ಹೊಸದು ಇಯರಿಂಗ್ಸ್ ಮಾಡಿದ್ದೀನಿ, ಸಿಂಪಲ್ಲಾಗಿ ಎಲ್ಲ ಹ್ಯಾಂಡ್ಮೇಡ್ಗಳು.
ಈ ಥರ ಚಿಕ್ಕ ಚಿಕ್ಕದು ಮಾಡಿದ್ದೀನಿ, ನೋಡೋಣ. ಇದೊಂದೇ ದೊಡ್ಡದು, ಅವೆಲ್ಲ ಇನ್ನೊಂದು ಸ್ವಲ್ಪ ಚಿಕ್ಕದೇ ಇದೆ ಸೈಜು. ಸೊ ಇವಾಗ ಟೈಮ್ ಆಗಿದೆ, ಮಲಗೋ ಟೈಮ್. ಎಲ್ರಿಗೂ ಬಾಯ್, ಗುಡ್ ನೈಟ್.